ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ.
ಓಕೆ, ಮೊನ್ನೆ ವಿಡಿಯೋದಲ್ಲೆಲ್ಲ ನಾನು ನಿಮಗೆ ಆ ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಹೇಗೆ ಆ ಬ್ಲೌಸ್ ಪೀಸ್ಗೆ ಮಾರ್ಕ್ ಹಾಕಬೇಕು ಅನ್ನೋದನ್ನ ನಾನು ಪ್ರತಿಯೊಂದನ್ನು ತೋರಿಸ್ಕೊಟ್ಟಿದ್ದೆ ಅಲ್ವಾ? ಅದಾದಮೇಲೆ ಹೇಗೆ ನೀಟಾಗಿ ಕಟ್ ಮಾಡಬೇಕು, ಮಾರ್ಕ್ ಎಲ್ಲೆಲ್ಲಿ ನೀವು ತಪ್ಪು ಮಾಡ್ತಾ ಇದ್ದೀರಾ ಅದೆಲ್ಲ ನೀಟಾಗಿ ಹೇಳ್ಬಿಟ್ಟು ನಾನು ಆ ವಿಡಿಯೋ ಮಾಡಿ 2 ವಿಡಿಯೋನ ಹಾಕಿದ್ದೆ. ಓಕೆನಾ? ತುಂಬ ಜನ ನೋಡಿದ್ದೀರಾ, ಅದನ್ನು ಪ್ರಾಕ್ಟೀಸ್ ಕೂಡ ಮಾಡಿದ್ದೀರಾ, ಕಮೆಂಟ್ಸ್ ಕೂಡ ಹಾಕಿದ್ದೀರಾ. ನಾನು ಅದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ಅದರದ್ದೇ ಒಂದು ಆನ್ಸರ್ನ ಕೊಡ್ತಾ ಬರ್ತೀನಿ. ಓಕೆನಾ?
ಓಕೆ, ಇವತ್ತಿನ ವಿಡಿಯೋದಲ್ಲಿ ನಾವು ಡಾಟ್ ಮಾರ್ಕ್ನ ಹೇಗೆ ಹಾಕ್ಬೇಕು, ಅದನ್ನ ಹೇಗೆ ಸ್ಟಿಚ್ ಮಾಡಬೇಕು. ತುಂಬಾ ಜನ ಡಾಟ್ ಮಾರ್ಕ್ನ ಕೆಡಿಸ್ತಾ ಇದ್ದಾರೆ, ಶೇಪ್ನೇ ನೀಟಾಗಿ ಕೂರಿಸ್ತಾ ಇಲ್ಲ. ಅದೇ ಕೂರ್ಲಿಲ್ಲ ಅಂದ್ರೆ ಬ್ಲೌಸ್ ಹೇಗೆ ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೆ ಇವಾಗ ತೋರಿಸ್ತಾ ಇರೋದು ಡಾಟ್ ಮಾರ್ಕ್ ಹೇಗೆ ಹಾಕ್ಬೇಕು ಅನ್ನೋದ ಹೇಳ್ಕೊಡ್ತಾ ಇದೀನಿ, ನೋಡ್ಕೊಳ್ಳಿ. ಓಕೆನಾ? ಓಕೆ, ಫಸ್ಟ್ ಒನ್ ಯಾವ್ದಿರ್ಬೇಕಪ್ಪ ಅಂತಂದ್ರೆ ನೀವೇನ್ ಮಾಡ್ತೀರಾ, ಕೆಲವರು ಸೆಂಟರ್ ಪಾಯಿಂಟ್ನ ನೋಡ್ಕೊಂಡು ಮಾರ್ಕ್ ಹಾಕಿ ಅದಕ್ಕೆ ಅಪ್ಲೈನ ಮಾಡ್ತಾರೆ. ಆದ್ರೆ ಮ್ಯಾಮ್ ನಮಗೆ ಗೊತ್ತಾಗಲ್ಲ, ನಮ್ಗೆ ಓದಿಲ್ಲ ಬರ್ದಿಲ್ಲ ಅನ್ನೋರು ತುಂಬಾ ಜನ ಇದ್ದಾರೆ, ಲೆಕ್ಕಗಳು ಗೊತ್ತಾಗಲ್ಲ ಅನ್ನೋರು ಏನು ತಲೆ ಕೆಡಿಸ್ಕೋಬೇಡಿ. ನಾನು ಕಾಮನ್ ಮೆಜರ್ಮೆಂಟ್ ಅಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಹೆಂಗಪ್ಪ ಅಂತಂದ್ರೆ ಇಲ್ಲಿ ಸೆಂಟರ್ ಇರುತ್ತಲ್ರೋ, ಈ ಸೆಂಟ್ರಲ್ಲಿ ಎಷ್ಟಿದೆ ನೋಡಿ, 4.5 ಇದೆ. 4.5ರಲ್ಲಿ ಅರ್ಧ ಮಾಡೋದು ಎಷ್ಟಾಗತ್ತೆ ಅಂದ್ರೆ 2 ಕಾಲ್ ಬರುತ್ತೆ. ಓಕೆನಾ? 2 ಕಾಲ್ಗೊಂದು ಚುಕ್ಕಿ ಇಡಿ. ಅದಾದ್ಮೇಲೆ ಇಲ್ಲಿ 2 ಇಂಚೆ ಬರ್ಲಿ, ಕೆಲವರು 2.5 ತಗೊಂತಾರೆ. 2.5 ತಗೊಂಡ್ರೆ ಏನಾಗುತ್ತೆ ಅಂದ್ರೆ ಮುಂದಕ್ಕೆ ಹೋಗುತ್ತೆ. ಮುಂದಕ್ಕೆ ಹೋದಾಗ ಏನಾಗುತ್ತೆ, ಎಲ್ಲ ಚೂಪಿಗೆ ಬಂದ್ಬಿಡುತ್ತೆ, ಅದು ಚೆನ್ನಾಗಿ ಕುತ್ಕೊಳ್ಳಲ್ಲ ಶೇಪು. ಅದಕ್ಕೆ ನಾವು 2 ಇಂಚು ತಗೊಂಡಾಗ ನೀಟಾಗಿ ಕುತ್ಕೊಳ್ಳುತ್ತೆ. ನಮ್ದು ಇದು ಎಷ್ಟೇ ಉದ್ದ ತಗೊಳ್ಳಿ, ಇಲ್ಲಿ ಸೆಂಟರ್ ಮಾಡಿಕೊಂಡು 2 ಇಂಚೆ ತಗೋಬೇಕು. ಎಲ್ಲ ಸೈಜ್ ಅವ್ರಿಗೂ 2 ಇಂಚೆ ತಗೋಬೇಕು. ಡಾಟ್ ಮಾರ್ಕ್ ಫಸ್ಟ್ ಒನ್ 2 ಇಂಚು ಬರ್ಕೊಳ್ಳಿ. ಓಕೆ, ಸೆಕೆಂಡ್ ಒನ್ ಯಾವ್ದಪ್ಪ ಅಂತಂದ್ರೆ ಇಲ್ಲಿಂದ ಕೆಳಗಡೆ ಇಲ್ಲ ಇಲ್ಲಿರುತ್ತಲ್ಲ ಈ ಮೂತಿ, ಈ ಮೂತಿಯಿಂದ ಮುಂದಕ್ಕೆ ನಾವು 3.5ನ ತಗೋಬೇಕು. ಇದು ತುಂಬಾ ಇಂಪಾರ್ಟೆಂಟು, ನಾನು ನಿಧಾನಕ್ಕೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಓಕೆನಾ? ಇಲ್ಲಿಂದ ಇಲ್ಲಿ 3.5 ತಗೋಬೇಕು. 3.5ಯಿಂದ 1 ಇಂಚಿಗೊಂದು ಮಾರ್ಕ್ ಹಾಕೊಳ್ಳಿ, ಮತ್ತೆ ಮುಂದಕ್ಕೆ 1 ಇಂಚಿಗೊಂದು ಮಾರ್ಕ್ ಹಾಕೊಳ್ಳಿ. ಟೋಟಲು 2 ಇಂಚಿಗೆ ಮಾರ್ಕ್ ಹಾಕೋಬೇಕು. ಅದರಲ್ಲಿ 1 ಇಂಚಿಗೊಂದು 1 ಇಂಚಿಗೊಂದು ಈ ರೀತಿ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲಿ ಮೇಲಕ್ಕೆ 2 ಇಂಚಿಗೊಂದು ಮಾರ್ಕ್ ಹಾಕೊಳ್ಳಿ.
ಓಕೆನಾ? ಹಂಗೆ ಇದನ್ನ ಈ ರೀತಿ ಕ್ರಾಸಿಗೆ ತಗೋಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಯಾಕೆ ಅಂತಂದ್ರೆ ಈ ಸೈಡ್ ಏನಾದ್ರು ನಿಮ್ಗೆ ಇವಾಗ ಕ್ರಾಸ್ ಆಯ್ತು, ಇವಾಗ ತೋರಿಸ್ತೀನಿ ನಿಮ್ಗೆ, ಎಕ್ಸ್ಪ್ಲೈನ್ ಮಾಡೋಕ್ಕೋಸ್ಕರನೇ ಈ ಥರ ಮಾಡ್ತಾ ಇರೋದು. ಇದೇನಾದ್ರೂ ಆ ಕಡೆ ಸೈಡ್ ಜಾಸ್ತಿ ಹೋಯ್ತು ಅಂದ್ರೆ ಈ ಸೆಂಟ್ರಲ್ಲಿ ಕುತ್ಕೊಳ್ಳಿಲ್ಲ ಅಂದ್ರೆ ಬ್ಲೌಸು ಚೆನ್ನಾಗಿ ಕೂರಲ್ಲ. ಇಲ್ಲಿ ಇದೆಯಲ್ಲ, ಈ ಸೆಂಟ್ರ್ ಡಾಟಲ್ಲೇ ಬಂದಿರಬೇಕು ನಿಮ್ಗೆ. ಈ ಭಾಗದಲ್ಲೇನೆ ನಮ್ಗೆ ಕರೆಕ್ಟಾಗಿ ಕುತ್ಕೋಬೇಕು. ಚೆಸ್ಟ್ ಇದು ಈ ಪಾರ್ಟ್ಸು ಸೆಂಟ್ರ್ ಡಾಟ್ ಇದೆಯಲ್ಲ, ಕರೆಕ್ಟಾಗಿ ಕುತ್ಕೋಬೇಕು. ಏನಾದ್ರೂ ಈ ಕಡೆ ಹೋಯ್ತು ಅಂತಂದ್ರೆ ಚೆಸ್ಟಿಂದ ಸೈಡಿಗೆ ಹೋಗಿ ಕುತ್ಕೊಳ್ಳುತ್ತೆ, ಅಸಹ್ಯ ಕಾಣುತ್ತೆ. ಯಾವ್ದಷ್ಟು ಈ ಸೆಂಟ್ರಲ್ಲೇ ಬರಬೇಕು ಈ ಡಾಟು. ಈ ಭಾಗದಲ್ಲೇ 9.5 10 ಅವ್ರವ್ರ ಅಳತೆ ನೋಡ್ಕೊಂಡು ಮಾಡಿರ್ತಾರೆ. ಇದು ಕಾಮನ್ ಮೆಜರ್ಮೆಂಟು, ಎಲ್ಲರಿಗೂ ಆಲ್ಮೋಸ್ಟ್ ಇಷ್ಟೇ ಬಂದಿರುತ್ತೆ, 9.5 10 ಬಂದಿರುತ್ತೆ. ಈ ಸೆಂಟ್ರ್ ಪಾಯಿಂಟಲ್ಲೇ ಬರಬೇಕು. ನೋಡಿ, ಒಂದು ಪಾಯಿಂಟ್ ನಂದು ಜಾಸ್ತಿ ಆ ಕಡೆ ಹೋಯ್ತು. ಕಾರಣ ಯಾಕೆ ಅಂದರೆ ಸೆಂಟರ್ ತಗೊಂಡಿರೋದು ನಾನು ಇಲ್ಲಿ, ನಾನು ಸೈಡಿಗೆ ಮಾರ್ಕ್ ಹಾಕಿದ್ದು. ನಿಮಗೆ ತಪ್ಪು ಗೊತ್ತಾಗ್ಲಿಲ್ಲ ಕಾರಣಕ್ಕೆ ನಾನು ಸೈಡಿಗೆ ಮಾರ್ಕ್ ಹಾಕಿದ್ದೀನಿ. 0.1 ಇಲ್ಲಿ ತಗೊಂಡಿದ್ದೀನಿ ಅಲ್ವೇನ್ರೋ, ಈ ಸೆಂಟರ್ ಪಾಯಿಂಟ್ ಇಲ್ಲಿಗೆ ಬರ್ಬೇಕಲ್ವೇನ್ರೋ, ಕರೆಕ್ಟಾಗಿ ಎಲ್ಲಿಗೆ ಬಂತು ನೋಡಿ. ಒಂದು ಪಾಯಿಂಟ್ ಜಾಸ್ತಿ ಹೋದಾಗ ಏನಾಗುತ್ತೆ, ಸೆಂಟ್ರ್ ಪಾಯಿಂಟ್ಗಿಂತ ಸೈಡಿಗೆ ಹೋದಾಗ ಅದು ಪಕ್ಕಕ್ಕೆ ಹೋದ್ರೆ ಶೇಪು ನೀಟಾಗಿ ಕೂರಲ್ಲ. ಅರ್ಥ ಆಯ್ತಲ್ಲ? ಅವಾಗ ನೀವೇನು ಮಾಡಬೇಕು, ಈ ಲೈನ್ ಕರೆಕ್ಟಾಗಿ ನಾನು 1 ಇಂಚಿಗೆ ಒಂದು ಮಾರ್ಕ್ ಹಾಕಿರ್ತೀನಲ್ಲ, ಆದಷ್ಟು ಅದನ್ನು ಸ್ಟ್ರೈಟ್ ಲೈನ್ ಮಾಡ್ಕೊಳ್ಳಿ. ಸ್ಟ್ರೈಟ್ ಲೈನ್ ಮಾಡಿಕೊಂಡು ಈ ರೀತಿ ಶೇಪ್ ತೆಗೀರಿ, ಈ ಸ್ಟ್ರೈಟ್ ಕರೆಕ್ಟಾಗಿ. ಆವಾಗ ಏನು ಮಾಡುತ್ತೆ, ಸೆಂಟ್ರಿಗೆ ಕುತ್ಕೊಳ್ಳುತ್ತೆ. ನಾವು ಇದನ್ನ ಯಾವುದನ್ನು ಮಾರ್ಕ್ ಹಾಕೊಳ್ಳಲ್ಲ ಗೊತ್ತಾ, ಹಿಂಗೆ ಹಿಡಿದ್ಬಿಡ್ತೀವಿ. ನಿಮಗೆ ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನೀವು ಕೂಡ ಹಂಗೆ ಮಾಡ್ಕೊಳ್ರು ಅಂತೆ. ಮ್ಯಾಮ್ ನಾವು ಕುತ್ಕೊಂಡು ಮಾರ್ಕ್ ಹಾಕೊಳ್ಳೋದು ಇದಾಗುತ್ತೆ ಅಂತಂದರೆ ಇಲ್ಲಿ ಇರುತ್ತಲ್ಲ, ಇದಕ್ಕೊಂದು ನ್ಯಾಚ್ ಹೊಡ್ಕೊಳ್ಳಿ ಈ ರೀತಿ. ಒಂದು, ಇದು ಒಂದು ಸೆಂಟರ್ ಬರೋಕ್ಕೋಸ್ಕರ ಇದನ್ನು ಒಂದು ಹೊಡ್ಕೊಳ್ಳಿ, ಪರವಾಗಿಲ್ಲ. ಈ ಮೂರೂ ನ್ಯಾಚ್ ಹೊಡ್ಕೊಂಡಾಗ ನಿಮಗೆ ಮಾಡೋಕ್ಕೆ ಈಸಿ ಆಗುತ್ತೆ. ನಾನು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ಓಕೆ, ಹೇಳು ಕಂದ.
ಸೆಂಟ್ರಲ್ಲೇ ಬರ್ಬೇಕಲ್ಲ, ಬೇಕಾದ್ರೆ ಸೆಂಟ್ರಿಂದ ಒಂದು ಲೈನ್ ಫುಲ್ ಸ್ಟ್ರೈಟ್ ಇಟ್ಬಿಟ್ಟು ಆ ಕಡೆಗೆ ಒಂದ್ ಇಂಚು ಈ ಕಡೆಗೆ ಒಂದ್ ಇಂಚು ಒಂದು ಶೇಪ್ ಹಾಕ್ಬೋದಲ್ವಾ ಮ್ಯಾಮ್?
ಹೌದು,
ಸೆಂಟ್ರಿಗೆ ಒಂದ್ ಲೈನ್ ಹಾಕ್ಬಿಟ್ಟು ಭುಜದಿಂದ ಡೌನ್ಗೆ ಕರೆಕ್ಟ್ ಆಗಿ ಆ ಸೆಂಟ್ರ್ ಲೈನ್ ಆ ಕಡೆಗೆ ಒಂದ್ ಇಂಚು ಈ ಕಡೆಗೆ ಒಂದ್ ಇಂಚು ತಗೋಬೋದಲ್ವಾ ಮ್ಯಾಮ್?
ಸೆಂಟ್ರಿಂದ ಒಂದು ಲೈನ್ ಹಾಕೊಂಡು ಸೇಮೆ ಬರುತ್ತೆ. ಹೌದು, ಲೈನ್ ಹಾಕೊಂಡು ಮಾಡ್ಬೋದು. ಆದ್ರೆ 3.5 ಇಂಚ್ ಬಿಟ್ಟು ನೀವು ಕ್ರಾಸ್ ಕ್ರಾಸಿಗೆ ಇಟ್ಕೊಂಡ್ರು ಬರಲ್ಲ ಅದು.
ಹಾ,
ನೋಡಿ ಇಲ್ಲಿ ಕರೆಕ್ಟ್ ಆಗಿದೆ, ಸೆಂಟ್ರಲ್ ಲೈನಿಂದ ಕರೆಕ್ಟ್ ಆಗೇ ಇದೆ.
ಹೌದಾ? ಅವಾಗ ಆ ಕಡೆಗೆ ಒಂದ್ ಇಂಚು ಈ ಕಡೆಗೆ ಒಂದ್ ಇಂಚು ತಗೋಬಹುದು, ತಗೊಂಡು ಶೇಪ್ ಹಾಕ್ಬೋದಲ್ವಾ ಮ್ಯಾಮ್?
ಇದನ್ನ ಸೆಂಟ್ರಲ್ ಲೈನ್ ಹಾಕೊಂಡು ನೀನ್ ಕೇಳ್ತಿರೋದು ಇಲ್ಲಿಂದ 1 ಇಂಚು ಇಲ್ಲಿಂದ 1 ಇಂಚು ತಗೋಬೋದಾ?
ಹಾ ಹಾ.
ಎಸ್, ತಗೋಬೋದು. ಓಕೆನಾ? ಇದು ಮೇನ್ ತುಂಬಾ ಇಂಪಾರ್ಟೆಂಟು. ಇವಾಗ ಕೇಳು ಕಂದ, ಲೆಂತ್ ತಗೊಂಡವ್ರಿಗೆ ಒಂದು ನಿಮಿಷ, ಆನ್ ಆಗಿದೆ ಕ್ಯಾಮ್ರಾ. ಓಕೆ, ಇವಾಗ ಇನ್ನೊಂದು ಇಲ್ಲಿ ಸುಮ್ಮನೆ ಬಟ್ಟೆ ಇಟ್ಟು ತೋರಿಸ್ತೀನಿ ನಾನು ನಿಮಗೆ. ಇದು ಮಾಮೂಲಿ ಡಾಟ್ ಇರೋರ್ಗಾಯ್ತು. ದಪ್ಪ ಇರೋರ್ಗೆ, ಚೆಸ್ಟ್ ದಪ್ಪ ಇರೋರ್ಗೆ ಏನಾಗುತ್ತೆ, 12.5 ಬರಲ್ಲ ಅವ್ರಿಗೆ. ತುಂಬಾ ದಪ್ಪ ಇರ್ತಾರಲ್ಲ ಅವರಿಗೆ ನಾವು 14.5ನ ತಗೊಂಡಿರ್ತೀವಿ. ನೀನು ಆಗ್ಲೇ ಕೇಳಿದ್ಯಲ್ಲ ಮ್ಯಾಮ್ 14 ಬರ್ತಾ ಇದೆ ಅಂತ. ಹೌದು, ಬೆನ್ನಿನ ಉದ್ದ 14, ಫ್ರಂಟ್ ಲೆಂತ್ 14 ಬಂದಾಗ ಅರ್ಧ ಇಂಚ್ ಎಕ್ಸ್ಟ್ರಾ 14.5 ಬರುತ್ತೆ. ಇಲ್ಲಿಗೆ ತಗೊಂಡಿರ್ತೀವಿ ನಾವು, ಓಕೆನಾ? ಹಿಂಗ್ ಸೆಂಟ್ರಲ್ ಕರೆಕ್ಟಾಗಿ ಒಂದು ಸೆಂಟ್ರಲ್ ಲೈನ್ ಹಾಕ್ಕೊಂಡು ಇಲ್ಲಿಗೆ ಬಂತು ನೋಡು. ಅವಾಗ ನಾವು ಇದನ್ನ ಸ್ಟ್ರೈಟ್ ಲೈನ್ ತಗೊಂಡು ಇದು ಮೇಲಕ್ಕೆ ನಾವು ಕರು ತಗೋಬೇಕು. ಇಲ್ಲಿ 2 ಇಂಚು ಆಗ್ಲೇ ತೋರಿಸಿದ್ದೀನಿ ನಿಮಗೆ ಕಟಿಂಗಲ್ಲಿ. ಈ ರೀತಿ ತಗೋಬೇಕು. ಇಲ್ಲೂ ಅಷ್ಟೇನೆ ಈ ರೀತಿ ಕ್ರಾಸಿಂಗಲ್ಲಿ ತಗೋಬೇಕು. ಈ ಭಾಗ ಅವ್ರಿಗೆ ಜಾಸ್ತಿ ಬರುತ್ತೆ. 4.5 ಬದಲು ಅವ್ರಿಗೆ 5 ತಗೊಳ್ಳಿ. ನಿಮ್ಗೆ ಹಂಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಟ್ರೈಟ್ ಲೈನ್ ಹಾಕೊಂಡು ಕೆಳಗಡೆಯಿಂದ 2 ಇಂಚು ತಗೊಂಡು, ಇದು ಕಟಿಂಗಲ್ಲೇ ಆಗಿರುತ್ತೆ. ಇದು ನಿಮ್ಗೆ ಡಾಟ್ ಮಾರ್ಕ್ ಆಗಕ್ಕೋಸ್ಕರ ನಾನು ಎಕ್ಸ್ಟ್ರಾ ಬರೆದು ತೋರಿಸ್ತಾ ಇರೋದು. ಈ ರೀತಿ ಬಂದಿರುತ್ತೆ, ಓಕೆನಾ? ಅವಾಗ ನೀವು ಇದನ್ನ ಅಪ್ಲೈ ಮಾಡ್ಬೋದು, ತಪ್ಪೇನಿಲ್ಲ. ಇದು ಸೆಂಟರ್ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು 14.5ಗೆ ಒಂದು ಲೈನ್ ಹಾಕೊಂಡು ಈ ರೀತಿ. ಇವರಿಗೆ ಜಾಸ್ತಿ ಬರುತ್ತೆ ಯಾಕಂದ 3.5, 1.5 ಈ ಕಡೆಗೆ, 1.5 ಆ ಕಡೆಗೆ. ಚೆಸ್ಟ್ ದಪ್ಪ ಇರೋರ್ಗೆ ಅಗಲ ಜಾಸ್ತಿ ಬರುತ್ತೆ. ಈ ರೀತಿ ತಗೋಬೇಕಾಗತ್ತೆ. ಮೇಲಕ್ಕೆ 3 ಇಂಚು, ಓಕೆನಾ? ಈ ರೀತಿ ಕ್ರಾಸಿಗೆ ನಾವು ಈ ರೀತಿ ತಗೋಬೇಕಾಗತ್ತೆ. ನಾನು ಸುಮ್ಮನೆ ನಿನಗೆ ತೋರಿಸ್ತಾ ಇರೋದು ಅರ್ಥ ಆಗ್ಲಿ ಅಂತ. ಅರ್ಥ ಆಯ್ತಲ್ಲ? ಓಕೆ, ನೆಕ್ಸ್ಟ್ ಹೇಳಪ್ಪ.
ಮ್ಯಾಮ್, ಅದು ಅಳತೆ ಬ್ಲೌಸ್ ಅಲ್ಲಿ ಕೆಲವರಿದ್ರಲ್ಲಿ ಅರ್ಧ ಅರ್ಧ ಇಂಚ್ ತಗೊಂಡಿರ್ತಾರೆ, ತುಂಬಾ ಸಣ್ಣ ಇರೋರು, ನಿಮ್ 28 ಸೈಜ್ ಇರೋರ್ಗೆಲ್ಲ.
ವೆರಿ ಗುಡ್ ಕಂದ, ಒಳ್ಳೆ ಕ್ವಶನ್ ಕೇಳಿದೆ. ಹೌದು, ಇಲ್ಲಿ ಸಣ್ಣ ಇರೋರ್ಗೆ ಇಲ್ಲಿ ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ಬರುತ್ತೆ. ಅರ್ಧ ಬೇಡ, ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ತಗೊಳ್ಳಿ, ಅವಾಗ 1.5 ಇಂಚು ಬರುತ್ತೆ. ಈ ಸಣ್ಣ ಇರೋರ್ಗೆ ಅಂದ್ರೆ 28, 26 ಆ ಥರ ಬ್ಲೌಸ್ ಹೊಲಿತೀರಲ್ಲ, ಈ ಸೆಂಟ್ರು ಡಾಟ್ ಬಂದು 1.5 ಬರುತ್ತೆ, 2 ಬರಲ್ಲ, 1.5 ಬರುತ್ತೆ. ಅವಾಗ 1.5 ಸೆಂಟ್ರ್ ಪಾಯಿಂಟ್ ಅಲ್ಲಿ ಈ ಕಡೆಗೆ ನೀವು ಮುಕ್ಕಾಲು ಇಂಚು ತಗೊಳ್ಳಿ, ಆ ಕಡೆ ಮುಕ್ಕಾಲು ಇಂಚು ತಗೊಂಡ್ರೆ 1.5 ಬರುತ್ತೆ. ಅವಾಗ ಇದು ಸ್ವಲ್ಪ ಚಿಕ್ಕದಾಗೆ ಬರುತ್ತೆ. ಹೌದು, ಈ ಚಿಕ್ಕದಾಗಿ ಬಂದಷ್ಟು ಇಲ್ಲಿ ಡಾಟ್ ಭಾಗ ಲೂಸ್ ಬರಲ್ಲ, ಅವ್ರಿಗೆ ಟೈಟ್ ಬೇಕಾಗತ್ತೆ, ಚೆಸ್ಟ್ ಕಮ್ಮಿ ಇರೋರ್ಗೆ. ಕ್ಲಿಯರ್ ಆಯ್ತಾ? ಒಳ್ಳೆ ಕ್ವಶನ್ ಕೇಳಿದೆ.
1.5 ಇಂಚ್ ಹೋಗ್ಬೇಕಲ್ಲ ಮ್ಯಾಮ್? ಮೇಲ್ಗಡೆಗೆ ಸ್ಟ್ರೈಟ್ ಲೈನ್ 1.5 ಇಂಚ್ ಹೋಗ್ಬೇಕು.
ಆ ಮೇಲ್ಗಡೆ 1.5 ಸಾಕಾಗತ್ತೆ ಅವ್ರಿಗೆ. ಇನ್ನೂ ಲೆಂತ್ ಕಮ್ಮಿ ಬಂದಿರುತ್ತೆ, 12.5ನೂ ಬಂದಿರಲ್ಲ ಅವ್ರಿಗೆ, 11.5 ಬಂದಿರುತ್ತೆ. ಅವಾಗ ಮೇಲ್ಗಡೆ ನಾವು 1.5 ಇಟ್ಕೊಂಡ್ರೆ ಸಾಕಾಗತ್ತೆ ಅವ್ರಿಗೆ. ಓಕೆ, ಈ ಭಾಗ ಇಲ್ಲಿ ಇರುತ್ತಲ್ರೋ, ನಾವು ಒಂದು ಲೈನ್ ಹಾಕೊಂಡು ಮಾರ್ಕ್ ಹಾಕೊಂಡಿರ್ತೀವಲ್ಲ, ಇಲ್ಲಿಂದ ನಾವು 1 ಇಂಚು ಹೊರಗೆ ಹೋಗ್ಬೇಕು. ಹೊರಗೋಗಿ ಈ ಥರ ಲೈನ್ ಇಟ್ಕೋಬೇಕು. ಈ ಲೈನ್ ಹಾಕಿರ್ತೀವಲ್ಲ ನಾವು, ಡಾಟ್ ಲೈನು ಇಲ್ಲಿಂದ ತಗೊಂಡಿರ್ತೀವಲ್ಲ, ಇಲ್ಲಿಗೆ ತಗೊಂಡು ನಾವು 3 ಇಂಚಿಗೆ ತಗೋಬೇಕು. ಇದನ್ನ ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ, ಆಮೇಲೆ ಹೇಳ್ತೀನಿ. ಇದನ್ನ 3 ಇಂಚಿಗೆ ಈ ಲೈನ್ನ ನಾವು ತಗೋಬೇಕು, ಓಕೆನಾ?
ಸಣ್ಣ ಇರೋರ್ಗೆ ನಾವು 2.5ನೇ ತಗೋಬೇಕಾಗತ್ತೆ. ಅವ್ರಿಗೆ ಫ್ರಂಟ್ ಲೆಂತ್ ಬಂದು 11.5 ಬಂದಿರುತ್ತೆ. ಆಗ ಇದನ್ನ ತುಂಬಾ ಹತ್ತತ್ರ ಬಂದ್ಬಿಡುತ್ತೆ. ಇಲ್ಲಿ ಗ್ಯಾಪ್ ಬೇಕು ಅನ್ನೋಕ್ಕೋಸ್ಕರ ಅವ್ರಿಗೆ 2.5 ಕೂಡ ತಗೋಬಹುದು ಈ ಡಾಟ್. ದಪ್ಪ ಇರೋರ್ಗೆ ಇನ್ನೂ ಲೆಂತ್ ಕಮ್ಮಿ ಬಂದಿರುತ್ತೆ. ಈ ಡಾಟ್ನ ನಾವು 3.5 ತಗೋಬಹುದು. ದಪ್ಪ ಇರೋರ್ಗೆ 40 42 ಇರ್ತಾರಲ್ಲ, ಈ ಲೆಂತ್ ನಮ್ಗೆ ಜಾಸ್ತಿ ಬಂದಿರುತ್ತೆ. ಈ ಭಾಗನ ನಾವು 3.5ನ ತಗೋಬಹುದು. ಕ್ಲಿಯರಾ? ಇದು ಕ್ಲಿಯರ್ ಆಯ್ತಲ್ಲ? ನೆಕ್ಸ್ಟ್ ಈ ಸೈಡು, ಈ ಲಾಸ್ಟ್ ಅಲ್ಲಿ ನಾವು ಇದು ನಾನು ಆದಷ್ಟು ಸ್ಟ್ರೈಟೇ ಮಾಡ್ಕೊಂಡಿದ್ದೀನಿ, ಹಾಫ್ ಇಂಚು ಮೇಲೆ ತಗೊಂಡಿಲ್ಲ. ತಗೊಂಡಿಲ್ಲ ಅಂದ್ರೂ ಕೂಡ ನಾವು ಅಡ್ಜಸ್ಟ್ ಮಾಡಿ ಮಾಡ್ಬೋದು. ಕೆಲವರಿಗೆ ಅಪ್ ಅಂಡ್ ಡೌನ್ ಬರುತ್ತೆ ಅಂದ್ಬಿಟ್ಟು ತುಂಬಾ ಕಮೆಂಟ್ಸ್ಗಳು ಬರ್ತಾ ಇದೆ. ಅವ್ರಿಗೆ ಈ ತರ ಮಾಡ್ಲಿ ಅನ್ನೋಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನಾನು ಡಾಟ್ ಮಾರ್ಕ್ ಹಿಡಿಬೇಕಾದ್ರೆ ಹೇಳ್ಕೊಡ್ತೀನಿ ಅದನ್ನ, ಓಕೆನಾ? ಈ ಲಾಸ್ಟಿಂದ ಇಲ್ಲಿ 2 ಇಂಚು ತಗೊಳ್ಳಿ. ಟೇಪ್ನ ಆದಷ್ಟು ಸ್ಟ್ರೈಟ್ ಇಟ್ಕೊಳ್ಳಿ, ಓಕೆನಾ? ಟೇಪು ಹಿಂಗ್ ಮೇಲಕ್ಕೆ ಬರಬೇಕು, ಸ್ಟ್ರೈಟ್ ಬರಬೇಕು. ಕಾಣಿಸ್ತಾ ಇದೆ ಅಲ್ಲ? ಇದನ್ನ ಮೇಲ್ಗಡೆಗೆ ಕೆಳಗಲ್ಲ ಮಾರ್ಕ್ ಹಾಕೋದು, ಮೇಲಕ್ಕೆ ಮಾರ್ಕ್ ಹಾಕೋಬೇಕು. ಆಗ ಮೇಲಕ್ಕೆ ಮಾರ್ಕ್ ಹಾಕೊಂಡು ಟೇಪ್ನ ಹಿಂಗ್ ಕ್ರಾಸ್ ಮಾಡ್ಕೊಂಡು ಲೈನ್ ಹಾಕೊಳ್ಳಿ 4.5ಗೆ. ಈ ರೀತಿ ಬರುತ್ತೆ. ಅವಾಗ ಸ್ಟ್ರೈಟ್ ತಗೊಳ್ಳಿ, ಕೆಳಗಡೆ ಮಾರ್ಕ್ ಹಾಕೋ ಬದಲು ಮೇಲಕ್ಕೊಂದು ಚುಕ್ಕಿ ಇಟ್ಕೊಳ್ಳಿ, ಇದನ್ನ ಕ್ರಾಸಿಗೆ ಇಟ್ಕೊಂಡು ಮಾರ್ಕ್ ಹಾಕೊಳ್ಳಿ. ಮೀಡಿಯಂ ಸೈಜ್ ಇರೋರ್ಗೆ 4.5 ಬರುತ್ತೆ, ಸಣ್ಣ ಇರೋರ್ಗೆ 4 ಬರುತ್ತೆ, ದಪ್ಪ ಇರೋರ್ಗೆ 5 ಕೂಡ ಬರುತ್ತೆ. ಓಕೆ, ಇದು ಡಾಟ್ ಮಾರ್ಕ್ ಎಲ್ಲ ಕ್ಲಿಯರ್ ಆಯ್ತಲ್ಲ? ಇವಾಗ ನಾನು ಒಂದು ಕಡೆ ಮಾರ್ಕ್ ಹಾಕಿರ್ತೀರ, ಇನ್ನೊಂದ್ ಕಡೆ ಮಾರ್ಕ್ ಹಾಕೋದು ಕೆಲವ್ರಿಗೆ ಕನ್ಫ್ಯೂಸ್ ಆಗತ್ತೆ. ಹಾಗಾಗಿ ನಾವೇನ್ ಮಾಡೋಣ ಅಂತಂದ್ರೆ, ಇಲ್ಲಿ ಆಲ್ರೆಡಿ ಇದನ್ನ ನ್ಯಾಚ್ ಹೊಡ್ಕೊಂಡಿದೀವಿ, ಇಲ್ಲೂ ಕೂಡ ನ್ಯಾಚ್ ಹೊಡ್ಕೋಬಹುದು, ಓಕೆನಾ? ಇಲ್ಲೂ ಕೂಡ ನಾವು ನ್ಯಾಚ್ ಹೊಡ್ಕೋಬಹುದು. ಈ ಕೂಡ ಸೆಂಟರ್ ಕೂಡ ನಾವು ನ್ಯಾಚ್ ಹೊಡ್ಕೋಬಹುದು. ಇಲ್ಲಿ ಓಪನ್ ಆಗುತ್ತೆ. ಇದು ಬೋಟ್ ನೆಕ್ ಅಲ್ಲ, ಫ್ರಂಟ್ ನೆಕ್ ಆಗಿರೋದ್ರಿಂದ ನಾವು ಇಲ್ಲಿ ಓಪನ್ ಆಗುತ್ತೆ. ಹಂಗಾಗಿ ಇಲ್ಲೂ ಕೂಡ ನ್ಯಾಚ್ನ ಹೊಡ್ಕೊಂತಾ ಇದೀವಿ. ನ್ಯಾಚ್ ಹೊಡ್ಕೊಳ್ಳೇಬೇಕು ಅಂತೇನಿಲ್ಲ, ನಾವು ಡಾಟ್ ಮಾರ್ಕ್ ಇನ್ನೊಂದ್ಸಲ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಮಾಡ್ತಾ ಇರೋದು. ಅದನ್ನ ಈ ರೀತಿ ಮಧ್ಯಕ್ಕೆ ಮಡಿಸಿ ನೀಟಾಗಿ ಒಂದು ಪ್ರೆಸ್ ಮಾಡಿದ್ರೆ, ರೊಟ್ಟಿ ತೊಟ್ಟಿದ್ರೆ ಜಯಶ್ರೀ ಅವರೇ, ರೊಟ್ಟಿ ತೊಡ್ತಾ ಇದ್ದೀನಿ, ತಿನ್ನೋದಷ್ಟೇ, ಈ ಕಡೆ ಬಂದೋಗುತ್ತೆ. ಆದ್ರೆ ಸ್ವಲ್ಪ ಕಾಣಿಸ್ತಾ ಇಲ್ಲ ನಿಮ್ಗೆ, ನಾನು ತಿದ್ದುತ್ತೀನಿ, ಅದ್ರ ಮೇಲೆ ಕಾಣಿಸತ್ತೆ. ಓಕೆ, ಸ್ವಲ್ಪ ಕಾಣಿಸ್ತಾ ಇದೆ. ಈ ರೀತಿ ಬರುತ್ತೆ ನೋಡಿ, ಇಲ್ಲೆಲ್ಲ ಮಾರ್ಕ್ ಇದೆಯಲ್ಲ, ಈ ರೀತಿ ಎರಡು ಕಡೆ ಬಂದೋಗುತ್ತೆ.
ಓಕೆನಾ? ಇವಾಗ ಈ ಡಾಟ್ ಮಾರ್ಕ್ ಹೆಂಗ್ ಸ್ಟಿಚ್ ಮಾಡಬೇಕು? ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿಂದ ಅರ್ಧ ಇಂಚ್ ಕಾಲ್ ಇಂಚು ಈ ಕಡೆ, ಇಲ್ಲಿಂದ ಕಾಲ್ ಇಂಚು ಈ ಕಡೆ, ಈ ತರ ಶೇಪ್ ಎಲ್ಲ ಮಾರ್ಕ್ ಎಲ್ಲ ಹಾಕೊಂಡು ಕುತ್ಕೊಂತಾರೆ. ತಪ್ಪಲ್ಲ, ಅದು ಸರಿನೇ. ಆದ್ರೆ ನಾವು ಕಸ್ಟಮರ್ ಬ್ಲೌಸ್ಗಳೆಲ್ಲ ಹೊಲಿತಾ ಇರೋದ್ರಿಂದ ನಾವು ಟೈಮ್ ಸೇವ್ ಮಾಡಬೇಕು ಒಂದು. ಇನ್ನೊಂದು, ಈ ಬಟ್ಟೆ ಎಲ್ಲ ಹಿಂಗ್ ಮಾರ್ಕ್ ಹಾಕೊಂಡು ಕುತ್ಕೊಂಡ್ರೆ ಗಲೀಜು ಆಗತ್ತೆ. ಮತ್ತೆ ಟೈಮ್ ಸೇವ್ ಮಾಡೋದ್ರಿಂದ ನಾವು ಹೊಲಿಬೇಕು, ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿರ್ಬೇಕು, ಅದು ಹಿಂಗೆ ಹೊಲಿಬೇಕು ಅಂತ. ಇವನ್ನೆಲ್ಲ ಮಾರ್ಕ್ ಹಾಕ್, ನಾವ್ ಹೇಳಿದ್ನಲ್ಲ ಡಾಟ್ ಮಾರ್ಕು ನಾನು ಹಾಕಲ್ಲ, ಹಾಗೇನೆ ಹೊಲಿತೀನಿ. ಬಟ್ ನೀವು ಇನ್ನೂ ಕಲಿತಾ ಇರೋದ್ರಿಂದ ಡಾಟ್ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಅರ್ಧ ಇಂಚ್ ತಗೊಂಡು ಈ ರೀತಿ ಹಾಕೋದೆಲ್ಲ ಏನ್ ಬೇಡ, ಇದು ಒಂದು ಹಾಕೊಂಡ್ರೆ ಸಾಕು. ಬೇರೆಯವರು ಇದನ್ನೆಲ್ಲ ಹಾಕೊಂಡು ಕುತ್ಕೊಂತಾರೆ. ಇಲ್ಲಿಂದ ಕಾಲ್ ಇಂಚು, ಇಲ್ಲಿಂದ ಕಾಲ್ ಇಂಚು ತಗೊಂಡು ಈ ರೀತಿ ಕ್ರಾಸಿಗೆ ಹಾಕ್ತಾರೆ. ಈ ರೀತಿ ಹಾಕೊಂಡು ಡಾಟ್ ಹಿಡಿತಾರೆ. ಅದು ತಪ್ಪು ಅಂತ ಹೇಳ್ತಾ ಇಲ್ಲ ನಾನು, ಟೈಮ್ ಸೇವ್ ಆಗಲಿ ಅನ್ನೋಕ್ಕೋಸ್ಕರ ನಾನು ಒಂದೊಂದೇ ಮಾರ್ಕ್ ಹಾಕಿ ಹಿಡಿಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಓಕೆನಾ? ಬನ್ನಿ ಇವಾಗ ಅದ್ರ ಮಿಷನ್ ಮೇಲೆ ಕುತ್ಕೊಂಡು ಹೇಳ್ಕೊಡ್ತೀನಿ. ಫಸ್ಟ್ ನೀನು ಈ ಕಡೆನೇ ಬಾ.
ನಾನು ಆ ಕಡೆನೇ ಬರ್ತೀನಿ.
ಓಕೆ, ನಾವು ಫಸ್ಟ್ ಮಿಷನ್ ಮೇಲೆ ಕುತ್ಕೊಂಡಾಗ ಪ್ರತಿಯೊಬ್ರು ಅಷ್ಟೇ ನೀಟಾಗಿ ಮಿಷನ್ಗಳು ಒರೆಸ್ಕೋಬೇಕು. ಒರೆಸ್ಕೊಂಡು ಆದ್ಮೇಲೆ ವೇಸ್ಟ್ ಬಟ್ಟೆಯಲ್ಲಿ ವೇಸ್ಟ್ನ ಒಂದು ನೋಡಬೇಕು, ಸ್ಟಿಚಿಂಗ್ ಸರಿ ಬರ್ತಿದ್ಯಾ ಅಂತ. ಫಸ್ಟೇ ಕುತ್ಕೊಂಡ್ಬಿಟ್ಟು ಮಿಷನ್ ಮೇಲೆ ಕುತ್ಕೊಂಡು ಬ್ಲೌಸ್ ಇಡಬಾರ್ದು, ವೇಸ್ಟ್ ಸರಿ ಬರ್ತಿದ್ಯಾ ಇಲ್ವಾ ಅಂತ ಚೆಕ್ ಮಾಡಬೇಕು. ನೋಡಿ, ಇದು ಕರೆಕ್ಟ್ ಮೆಜರ್ಮೆಂಟ್ ಇದೆ. ಏನಾದ್ರು ಮಕ್ಳಿದ್ದಾಗ್ಲೋ ಇಲ್ಲಿ ಲೂಸ್ ಮಾಡೋದು, ಈ ಪಾಯಿಂಟ್ಸ್ ಲೂಸ್ ಮಾಡೋದು, ಮಕ್ಳಿರೋ ಮನೇಲಂತೂ ಕಾಮನ್ ಮಾಡೇ ಮಾಡಿರ್ತಾರೆ, ತಿರ್ಗ್ಸೋದೆಲ್ಲ ಮಾಡಿರ್ತಾರೆ. ಅವಾಗ ಒಂದೇ ಸಲ ಬ್ಲೌಸ್ ಮೇಲೆ ಹಾಕಿದಾಗ ಅದು ಲೂಸ್ ಲೂಸ್ ಬರೋದು, ಉದ್ದುದ್ದ ಬರೋದು, ಅವೆಲ್ಲ ಪ್ರಾಬ್ಲಮ್ ಆಗುತ್ತೆ. ಬ್ಲೌಸ್ ಮೇಲೆ ಫಸ್ಟ್ ಸ್ಟಿಚ್ ಹಾಕೋದ್ಕಿಂತ ಮುಂಚೆ ಇದನ್ನ ಫಾಲೋ ಮಾಡಿ. ಓಕೆನಾ? ಎರಡೂ ಕಡೆ ಸರಿ ಇದೆ. ಇವಾಗ ನಾವು ಫಸ್ಟ್ ಡಾಟ್ ಮಾರ್ಕ್ ಅಲ್ಲಿ ಯಾವ್ದು ಫಸ್ಟ್ ಹಿಡಿಬೇಕಪ್ಪ ಅಂತಂದ್ರೆ ಈ ಸೆಂಟ್ರು ಡಾಟ್ನ ಹಿಡಿಬೇಕು. ಓಕೆನಾ? ಈ ಸೆಂಟ್ರು ಡಾಟು ಒಂದೇ ಸಲ ಆ ಕಡೆದು ಈ ಕಡೆದು ಹತ್ರ ಬಂದು ತೋರ್ಸುತ್ತಾನ, ತುಂಬಾ ಹತ್ರ ಬಾ, ನೀನು ಬಾ, ಹತ್ರನೇ ಬಾ, ಇಲ್ಲಿ ನಿಂತ್ಕೋ ಬಾ ಈ ಕಡೆ. ಓಕೆ, ನಾವಿಲ್ಲಿ ಹಾಕೊಂಡಿದೀವಲ್ಲ, ಇಲ್ಲಿ ಕರೆಕ್ಟಾಗಿ ನಾವು ಮಾರ್ಕ್ ಹಾಕೊಂಡಿರ್ತೀವಿ, ಇಲ್ಲೇ ಬರಬೇಕು. ಇದು ಹಾಗೆ ಇರ್ಲಿ, ಪರವಾಗಿಲ್ಲ. ಇಲ್ಲಿ ಸ್ವಲ್ಪ ತಗೋಬೇಕು, ಒಂದು ಟೆನ್ಷನ್ ಮಾರ್ಜಿನಲ್ಲಿ ತಗೋಬೇಕು. ಇಲ್ಲಿ ಬರ್ತಾ ಬರ್ತಾ ಒಂದು ಕಾಲ್ ಇಂಚಸ್ ಆಚೆ ಹೋಗ್ಬೇಕು. ಸೆಂಟರ್ ಪ್ಲೇಸ್ ಬಂದಿದೆಯಲ್ಲ, ಈ ಸೆಂಟರ್ ಪ್ಲೇಸ್ ಅಲ್ಲಿ ನಾವು ರಫ್ ಹೊಡ್ಕೋಬೇಕು. ಈ ಸೆಂಟರ್ ಇದೆಯಲ್ಲ, ನಾವು ನ್ಯಾಚ್ ಹೊಡ್ಕೊಂಡ್ವಿ ಅಲ್ಲ, ಆ ಸೆಂಟ್ರಲ್ಲಿ ನಾವು ರಫ್ ಹೊಡ್ಕೋಬೇಕು. ಏನಕ್ಕೆ ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ಲಾಸ್ಟಲ್ಲಿ ಡಾಟ್ ಮಾರ್ಕ್ ಇದೆಯಲ್ಲ, ಬರ್ತಾ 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 ಮತ್ತೆ ಈ ಕಡೆ ಲಾಸ್ಟಲ್ಲಿ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಎಂಡ್ ಆಗ್ಬೇಕು. ಇಲ್ಲಿ ಈ ರೀತಿ. ಇಲ್ಲಿ ಕಟ್ ಮಾಡಕ್ ಹೋಗ್ಬೇಡಿ, ಇಲ್ಲಿ ಕಟ್ ಮಾಡಕ್ ಹೋಗ್ಬೇಡಿ, ಇದನ್ನ ಕಟ್ ಮಾಡಿ ತಗೊಳ್ಳಿ. ಪೂರ್ತಿ ಎಂಡಿಂಗ್ ಮಾಡಬೇಡಿ, ಒಂಚೂರು ದಾರ ಇದ್ರು ಏನು ಪ್ರಾಬ್ಲಮ್ ಆಗಲ್ಲ. ಯಾವ ರೀತಿ ಬಂದಿದೆ ನೋಡಿ, ಈ ರೀತಿ ಬಂದಿದೆ. ಸೆಂಟ್ರಲ್ಲಿ ಅರ್ಧ ಇದೆ, ಈ ಲಾಸ್ಟಲ್ಲಿ ಕಾಲ್ ಕಾಲ್ ಇಂಚಸ್ ಎಂಡ್ ಆಗಿದೆ. ಓಕೆನಾ? ಸೀಸರ್ ಕೊಡು, ಎಲ್ಲ ಇಟ್ಟಿರ್ಬೇಕಲ್ಲ ಎಲ್ಲ ಮಿಷನ್ ಮೇಲೆ.
ಓಕೆ, ಇವಾಗ ನಾವು ಇದು ಸ್ಟಿಚಿಂಗ್ ಇಲ್ಲೇ ಇರಲಿ. ಯಾವಾಗಲೂ ಮ್ಯಾಮ್ ಪದೇ ಪದೇ ದಾರ ಕಟ್ಟಾಗುತ್ತೆ ಮ್ಯಾಮ್ ಅಂತೇಳಿ ಕಂಪ್ಲೇಂಟ್ಸ್ ಮಾಡ್ತೀರಲ್ರೋ, ಆ ದಾರ ಕಟ್ಟಾಗ್ದಂಗೆ ಹೇಗೆ ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲೇ ಇರಲಿ, ಇದು ಹಿಂಭಾಗ ಹೋಗ್ಲಿ. ಓಕೆನಾ? ಇವಾಗ ಈ ಡಾಟ್ ಮಾರ್ಕು ನಾವು ಹಿಡ್ದಾಯ್ತು. ನೆಕ್ಸ್ಟ್ ಬರೋದು ಯಾವ್ದಪ್ಪ? Centre dot. ಈ ಸೆಂಟ್ರಿಂದ ಕೈ ಹಾಕ್ಕೊಳ್ಳಿ, ಇದನ್ನ ಈ ರೀತಿ ತಗೊಳ್ಳಿ. ಈ ಭುಜ ಇರುತ್ತಲ್ಲ, ಭುಜದಿಂದ ತಗೊಂಡು ಈ ಸೆಂಟ್ರ್ ಡಾಟ್ನ ಕ್ಲೀಟಾಗಿ ಇಲ್ಲಿ ಕೂರಿಸ್ಕೊಂಡು, ಇಲ್ಲಿದೆ ನೋಡಿ, ನಾವು ಡಾಟ್ ಮಾರ್ಕು ಕರೆಕ್ಟಾಗಿ ಹಾಕ್ಕೊಂಡಿದ್ದೀವಿ. ಸೆಂಟ್ರು ಡಾಟ್ ಮಾರ್ಕ್ ಹಾಕೊಂಡಾಗ್ಲೂ ಕೂಡ ಇದು ಕರೆಕ್ಟಾಗಿ ಬಂದಿದೆ. ತಗೊಂಡು ಇಲ್ಲಿಂದ ಇಲ್ಲಿ ಡಾಟ್ನ ಕರೆಕ್ಟಾಗಿ ಹಿಡೀರಿ. ಇಲ್ಲಿ ರಫ್ ಹೊಡ್ಕೋಬೇಕು ಡಾಟ್ ಹಿಡಿಬೇಕಾದ್ರೆ. ಪ್ರತಿ ಒಂದು ಹತ್ರನೂ ರಫ್ ಹೊಡ್ಕೋಬೇಕು. ಈ ಮೂತಿವರೆಗೂ ಈ ರೀತಿ ಇಟ್ಕೊಳ್ಳಿ, ಕ್ರಾಸಿಗೆ ಇಟ್ಕೊಂಡು ಇಲ್ಲೂ ಕೂಡ ನಾವು ರಫ್ ಹೊಡ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ? ಅವಾಗ ನಾವೇನ್ ಮಾಡಬೇಕು, ಇದನ್ನ ಕಟ್ ಮಾಡ್ಕೋಬೇಕು. ಇದನ್ನ ಪೂರ್ತಿ ಇರುತ್ತಲ್ಲ, ಒಂಚೂರು ಬಿಡಿ ಪರವಾಗಿಲ್ಲ, ಇದು ಸ್ವಲ್ಪ ಬಿಟ್ರೆ ಏನು ಪ್ರಾಬ್ಲಮ್ ಇಲ್ಲ. ಇದನ್ನ ಹಾಗೆ ಇರಲಿ ಮಿಷನ್ ಮೇಲೆ. ಓಕೆನಾ? ಈ ಡಾಟ್ ಮಾರ್ಕ್ನ ತಗೊಳ್ಳಿ. ಡಾಟ್ ಮಾರ್ಕ್ ತಗೊಂಡು ಇದನ್ನ ಹಿಡೀರಿ. ಅದೇ ಥರ ಸೆಂಟರ್ ನೀಟಾಗಿ ನಾವು ನ್ಯಾಚ್ ಹೊಡ್ಕೊಂಡಿರ್ತೀವಿ, ಸೆಂಟರ್ ಪಾಯಿಂಟ್ ಮಾರ್ಕ್ ಹಾಕೊಂಡಿರ್ತೀರ, ಎಲ್ಲ ಕರೆಕ್ಟಾಗಿ ಬಂದಿರುತ್ತೆ ನೋಡಿ. ಹಿಂಗೆ ಮಿಸ್ ಆಗಿ ಹಿಂಗಾಯ್ತು, ಇಲ್ಲಿಗೆ ಬಂತು ನನ್ನ ಡಾಟ್ ಮಾರ್ಕು, ಇಲ್ಲಿ ಸೆಂಟ್ರಲ್ಲೇ ಬರಬೇಕು. ಅವಾಗ ನೀವು ನೋಡ್ಕೋಬೇಕು, ಹಿಂಗೆ ಕ್ಲೀನಾಗಿ ಇಲ್ಲಿದೆ ಡಾಟ್ ಮಾರ್ಕು. ನಾನು ಹಾಕೊಂಡಾಗ ಕ್ರಾಸಿಗೆ ಬಂದಿತ್ತಲ್ಲ ನೋಡಿ, ಇಲ್ಲಿಗೆ ಬರಬೇಕು ಕಂಪಲ್ಸರಿ. ಹಾಂ, ಈಗ ನೋಡಿ ಕ್ರಾಸಾಗಿ ಹಿಡಿದ್ವಿ, ಇಲ್ಲಿ ಕರೆಕ್ಟಾಗಿ ಡಾಟ್ ಮಾರ್ಕು ಬಂದೋಯ್ತು. ಓಕೆನಾ? ಇವಾಗ ನಾವು ಈ ದಾರನ ಕಟ್ ಮಾಡ್ಕೋಬೇಕು. ಇಲ್ಲೂ ಅಷ್ಟೇ, ಸ್ವಲ್ಪ ಬಿಡಿ, ಬಿಟ್ಬಿಟ್ಟು ಈ ದಾರ ಕಟ್ ಮಾಡ್ಕೊಳ್ಳಿ. ಇದು ಮಿಷನ್ ಮೇಲೆ ಹಾಗೆ ಇರಲಿ. ಓಕೆನಾ? ಅದಾದ್ಮೇಲೆ ಈ ಡಾಟ್ ಹಿಡಿಬೇಕು. ಯಾವುದು ಈ ಕಡೆಯಿಂದ ಕೆಳ, ಇದನ್ನ ಬೇಕಾದ್ರೆ ಲಾಸ್ಟಲ್ಲಿ ಬೇಕಾದ್ರೂ ನಾವು ಹಿಡಿಬೋದು, ಹೇಳ್ತೀನಿ. ಇದನ್ನ ತಗೊಳ್ಳಿ, ಸೆಂಟ್ರಲ್ ಡಾಟ್. ಕೆಲವರು ಮೂರು ಟಕ್ಸ್ ಡಾಟ್ ಅಂತಾರಲ್ಲ, ಇಷ್ಟೇನೇನೆ. ಇಲ್ಲೂ ಅಷ್ಟೇ ಒಂದು ಟೆನ್ಷನ್ ಮಾರ್ಜಿನ್ನೇ ಇರಬೇಕು ಅಲ್ಲಿ ಮೇಲ್ಗಡೆ. ತುಂಬ ಜಾಸ್ತಿನೂ ಬೇಡ, ತುಂಬ ಕಮ್ಮಿನೂ ಬೇಡ. ಓಕೆನಾ? ಇಲ್ಲಿ ಬರ್ತಾ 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 ಇಲ್ಲಿ ಎಂಡಾಗಿ ಇಲ್ಲಿ ರಫ್ ಹೊಡೀರಿ. ಇದನ್ನ ಹಾಗೆ ಬಿಡಿ, ಇದನ್ನ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಸೆಂಟ್ರ್ ಡಾಟ್, ಇದು ಅಷ್ಟೇನೆ, ಸೆಂಟ್ರ್ ಡಾಟ್ ಹತ್ರನೇ ತಗೋಬೇಕು. ಇಲ್ಲಿ ಅರ್ಧ ಇಂಚಲ್ಲೇ ಒಂದು ಟೆನ್ಷನ್ ಮಾರ್ಜಿನಲ್ಲೇ ತಗೋಬೇಕು. ಬರ್ತಾ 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 ಇಲ್ಲಿ ಕ್ರಾಸ್ ಹಾಕಬೇಕು, ಕ್ರಾಸ್ ಆಗಿ ರಫ್ ಹೊಡ್ಕೋಬೇಕು. ಮತ್ತೆ ಇದನ್ನ ಹಾಗೆ ಬಿಡಿ, ಇದನ್ನ ಕಟ್ ಮಾಡ್ಕೊಳ್ಳಿ. ಈ ಲಾಸ್ಟ್ ಬೇಕು ಅಂದ್ರೆ ನೀವು ಲಾಸ್ಟಲ್ಲೂ ಬೇಕಾದ್ರೂ ಈ ಡಾಟ್ನ ಹಿಡ್ಕೋಬೋದು. ಅಪ್ ಅಂಡ್ ಡೌನ್ ಬರಲಿಲ್ಲ ಅಂದ್ರೆ ನಾವು ಕರೆಕ್ಟಾಗಿ ಮಾರ್ಕ್ ಹಾಕಿ ಇಟ್ಕೊಂಡಿರೋದ್ರಿಂದ ಈ ಲಾಸ್ಟಲ್ಲಿ ಈ ಡಾಟ್ನ ಹಿಡಿಯೋಣ. ಹೀಗೆ ಇಲ್ಲೂ ಅಷ್ಟೇ ಅರ್ಧ ಇಂಚ್ ತಗೊಳ್ಳಿ. ಇದನ್ನ ನಾವು ಒಂದು ಕಾಲು ಇಂಚಿಗೆ ನಾವು ಮಾರ್ಕ್ನ ಹಾಕೊಂಡಿರ್ತೀವಲ್ಲ, 4.5 ಇಂಚಿಗೆ ಇದನ್ನ ಇಟ್ಕೋಬೇಕು. ಆಮೇಲೆ ಇದನ್ನ ಕಟ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ಈ ಡಾಟ್ನ ಹಿಡಿಬೇಕು.
ಓಕೆ, ಈಗ ಇದನ್ನ ಲಾಸ್ಟಲ್ಲಿ ಇದನ್ನ ಕಟ್ ಮಾಡ್ಕೋಬೇಕು. ಇಷ್ಟು ಕ್ಲಿಯರ್ ಆಯ್ತಲ್ಲ ಡಾಟು. ಒಂದು ನಿಮಿಷ, ಇವಾಗ ಎಂಡಿಂಗ್ ಆಯಿತು. ನಾವು ಪಟ್ಟಿ ಪೀಸ್ ಮಾಡಬೇಕು. ಆಗ ನಾವೇನು ಮಾಡಬೇಕು ಅಂದರೆ ಈ ಪೀಸ್ನ ಹಿಂಗೆ ಹಾಕಿ ಇಲ್ಲಿ ಬಿಟ್ಬಿಟ್ಟು ಇದನ್ನ ಕಟ್ ಮಾಡ್ಕೋಬೇಕು. ಇದು ಇಲ್ಲೇ ಇರಲಿ ಮಿಷನ್ ಮೇಲೆ. ಹಾಂ, ಈಗ ನೋಡಿ ಇಷ್ಟು ನೀಟಾಗಿ ಡಾಟ್ ಮಾರ್ಕು ಬಂದೋಯ್ತು. ಚೆಸ್ಟ್ ಹತ್ರ ನೀಟಾಗಿ ಕೂತ್ಕೊಳ್ಳುತ್ತೆ. ಪ್ಲೈನ್ ಆಗಿರೋದ್ರಿಂದ ಹಿಂಗೆ ಈ ಥರ ಲೈನಿಂಗ್ ಇದೆ, ಹಿಂಗೆ ಕೂತ್ಕೊಳ್ಳುತ್ತೆ ನೋಡಿ. ಈ ರೀತಿನೇ ನೀಟಾಗಿ ಕೂತ್ಕೋಬೇಕು ಹಿಂಗೆ ಕ್ರಾಸಿಗೆ. ಓಕೆನಾ? ಕಾಣಿಸ್ತಾ ಇದೆಯಲ್ಲ? ಇಷ್ಟು ಅರ್ಥ ಆಯ್ತಾ? ಅಲ್ಲಿಗೆ
ಮ್ಯಾಮ್, ಅದಕ್ಕೆ 2 1 ಸ್ಟಿಚ್ ಹಾಕ್ಬೇಕಾ ಮ್ಯಾಮ್?
ಫಾಲೋ ಮಾಡ್ತಾ ಇದ್ರಿ ಈ ಥರ. ಈ ಥರ ಈಗ ನಾನು ತೋರ್ಸಿದ್ನಲ್ಲ, ಯಾರು ಫಾಲೋ ಮಾಡ್ತಾ ಇದ್ರಿ ಹೇಳು ಗೌರಿ?
ಇದು ಸೈಡ್ ಬರುತ್ತಲ್ಲ ಮ್ಯಾಮ್, ಒಂದು ಇಂಚು ಸೈಡಲ್ಲಿ.
ಹೌದು
ಅದು ಹಾಕದೇ ಇದ್ರೂ ನಡೆಯುತ್ತಲ್ವಾ?
ಹೌದು, 3 ಡಾಟ್ಸ್ ಹಾಕ್ತಾ ಇದ್ರು ನಡೆಯುತ್ತೆ.
ತ್ರೀ ಡಾಟ್ಸೇ ಸಾಕು. ಅದು ಹಾಕದೇ ಇದ್ರೂ ಒಂದೊಂದ್ಸರಿ ಸೆಟ್ ಆಗುತ್ತೆ ಬ್ಲೌಸ್.
ಹೌದು ಹೌದು, ಹಾಕ್ಲೇಬೇಕು ಅಂತ ಏನಿಲ್ಲ. ಹಾಕಿದ್ರು ಚೆನ್ನಾಗಿರುತ್ತೆ, ಹಾಕ್ತಾ ಇದ್ರು ಓಕೆ, ನೋ ಪ್ರಾಬ್ಲಮ್. ನಾವು ಸೆಂಟ್ರ್ ಡಾಟೆ ಮೇನು ಚೆಸ್ಟ್ ಮೆಜರ್ಮೆಂಟ್, ಇದಕ್ಕೆ ಚೆಸ್ಟ್ ನೀಟಾಗಿ ಕೂರ್ಲಿಕ್ಕೆ. ಇವಾಗ ಥ್ರೆಡ್ ಕಟ್ ಆಗ್ದಂಗೆ ಹೇಳ್ಕೊಟ್ನಲ್ಲ, ಅದನ್ನ ಯಾರು ಫಾಲೋ ಮಾಡ್ತಾ ಇದ್ರಿ? ಆಗ್ಲೆಲ್ಲ ದಾರ ಕಟ್ ಮಾಡ್ಕೊಂಡು ಏರಿಸ್ಕೊಂಡ್ ಕುತ್ಕೊಂತಾ ಇದ್ರಾ?
ನಾನ್ ಫಾಲೋ ಮಾಡ್ತೀನಿ.
ವೆರಿ ಗುಡ್ ಕಂದ.
ಅಂದ್ರೆ ಪದೇ ಪದೇ ಸೂಜಿ ದಾರ ಹಾಕೋದು ಕಷ್ಟ ಆಗುತ್ತೆ ಅಂತ ಮಾಡ್ತೀನಿ.
ಹಾ ಹೌದು, ಆ ದಾರ ಅವಾಗ ಅವಾಗ ಕಟ್ ಆಗತ್ತೆ. ಅದಕ್ಕೆ ಈ ತರ ಫಾಲೋ ಮಾಡಿದಾಗ ದಾರನೂ ಕಟ್ ಆಗಲ್ಲ, ನೀಟಾಗಿ ಬರುತ್ತೆ.
ಓಕೆ, ನೋಡಿದ್ರಲ್ವಾ ಡಾಟ್ ಮಾರ್ಕ್ನ ಹೇಗೆ ಮಾರ್ಕ್ ಹಾಕಬೇಕು ಮತ್ತು ಅದನ್ನು ಹಿಡಿಬೇಕು ಅನ್ನೋದೆಲ್ಲ ತೋರಿಸಿದ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪಟ್ಟಿ ಪೀಸ್ನ ಹೇಗೆ ಅಟ್ಯಾಚ್ ಮಾಡಬೇಕು ಅನ್ನೋದು ಕೂಡ ತೋರಿಸ್ಕೊಡ್ತೀನಿ, ಓಕೆನಾ?
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಪಟ್ ಅಂತ ಒಂದ್ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ವಾಯ್ಸ್ ಇಲ್ವಲ್ರಲ್ಲ. ಓಕೆ ಸರ್, ಏನಾದ್ರು ಡೌಟ್ಗಳಿದ್ರೆ ಕಮೆಂಟ್ಸ್ ಹಾಕಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಬರ್ತೀನಿ, ಓಕೆನಾ? ಸರಿ ಕಣ್ರೋ, ಬಾಯ್.